ಹಾಯ್, ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಗೆಳೆಯರಿದು. Mahindra 575 DI Sarpanch Mahindra second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರದ್ದು ಯಾವ ಪಾಸಿಂಗ್ ಐತಿ, ಅದ್ರ ಮಾಡಲ, ರೇಟ, ಅದು ಎಷ್ಟನೇ ಓನರ್ ಐತಿ ಮತ್ತು ಟೈರ್ ಎಷ್ಟು ಪರ್ಸೆಂಟ್ ಕಂಡೀಷನ್ ಅದಾವ, ಪೇಪರ್ಸ ಮತ್ತು ಅದಕ್ಕೆ ಹುಡ್ಡ ಬಂಪರ್ ಐತಿಲ್ಲೋ, ಅದ್ರ ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಈ ಟ್ಯಾಕ್ಟರ್ ತೊಗೊಂಡ್ರೆ ಒಂದು ಆಫರ್ ಐತಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ UK HB tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Sarpanch Mahindra 575 DI second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ 2012 ಐತಿ ಮತ್ತು K 22 passing ಐತಿ ಗೆಳೆಯರಿಗೆ. ಟ್ಯಾಕ್ಟ್ರ್ ಸೆಕೆಂಡ್ ಓನರ, ಏನು ತೊಗೊಳಾರು ಥರ್ಡ್ ಓನರ. ಮತ್ತು ಹಿಂದಿನ ಟಯರ 50% ರಿಮೋಲ್ಡ್ ಅದಾವ. ಸಾರಿ ಗೆಳೆಯರಿ, ಮುಂದಿನ ಟೈರ್ 50% ರಿಮೋಲ್ಡ್ ಅದಾವ. ಹಿಂದಿನ ಟೈರ್ ಕೇಸಿಂಗ 60% ಟೈರ್ ಅದಾವ. ಮತ್ತು ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಆಯಿಲ್ ಬ್ರೇಕ್ ಬರ್ತೈತಿ. ಈ ಟ್ಯಾಕ್ಟರ್ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಲೊಕೇಶನ್ ಬೆಳಗಾವಿ ಅಂತ ಹೇಳ್ಯಾರ ಗೆಳೆಯರಕ್ಕೆ. ಆಫರ ಅಂತ ಹೇಳಿ ನಿಮ್ಗೆ ಏನಂದ್ರೆ ಆಫರ್ಪ ಅಂದ್ರೆ, "Exchange also available any tractor" ಅಂತ ಹೇಳ್ಯಾರ. ಹಂಗಂದ್ರೆ ಏನಪ್ಪ ಅಂದ್ರೆ, ಈ ಟ್ಯಾಕ್ಟ್ರ್ ತೊಗೊಂಡ ನಿಮ್ಮ ಹತ್ರ ಇದ್ದ ಟ್ಯಾಕ್ಟ್ರ್ ಕೊಟ್ಟ ಹೆಚ್ಚು ಕಡಿಮೆ ಅಮೌಂಟ್ ಅದು ಕಟ್ಟಿ ಒಯ್ಬೋದು. ಅಮೌಂಟ್ ಹೆಚ್ಚಾಗಲಿ ಕಡಿಮೆ ಆಗಲಿ ಕಟ್ಟಿ ಈ ಮಹೇಂದ್ರ 45 HP tractor ತೊಗೊಂಡು ಹೋಗ್ಬೋದು ಅಂತ ತಿಳಿಸ್ಯಾರ. ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ, ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಇದ್ರದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಸರ್ಪಂಚ್ ಮಹೀಂದ್ರದ 45 HP tractor ಬರ್ತದೆ ಗೆಳೆಯರದ. ಹುಡ್ಡ ಐತಿ, ಬಂಪರ್ ಐತಿ ಮತ್ತು ಆಯಿಲ್ ಬ್ರೇಕ್ ಬರ್ತೈತಿ ಗೆಳೆಯರ. ರೇಟ್ ₹2,40,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.